ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಇದೇ ತಿಂಗಳು ಇಪ್ಪತ್ತಾರರಂದು ಜಾಗೃತಿ ಅಭಿಯಾನ, ಮೊಹಮ್ಮದ್ ಯೂಸುಫ್ ಮುಲ್ಲಾ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಸೈಬರ್ ಕ್ರೈಂಗಳು ಹೆಚ್ಚುತ್ತಿದ್ದು, ಜನರಲ್ಲಿ ಇದರ ಬಗ್ಗೆ ಅರಿವು ಮೂಡಬೇಕು. ಅದರೊಂದಿಗೆ ಗಾಂಜಾ, ಡ್ರಗ್ಸ್ನಂತಹ ಮಾದಕ ದ್ರವ್ಯಕ್ಕೆ ದಾಸರಾಗುತ್ತಿದ್ದು, ಪೋಷಕರಲ್ಲಿ ಆತಂಕ ಮೂಡಿದೆ. ಹಾಗಾಗಿ ಅಂತವರನ್ನ ಇದೇ ತಿಂಗಳು ಇಪ್ಪತ್ತಾರರಂದು ಗದಗ್ ನಗರದ ತೋಟದ ಕಲ್ಯಾಣ ಮಂಟಪದಲ್ಲಿ ಸಂಜೆ ಆರು ಗಂಟೆಗೆ ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಜನರು ಈ ಕಾರ್ಯಕ್ರಮಕ್ಕೆ ಹಾಜರಾಗಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, PrajaPower Tv, Gadag.
ಅದೇ ರೀತಿಯಾಗಿ ವಿಶೇಷ ಆ, ಆಹ್ವಾನಿತರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ನಿಮ್ಮ ಆ, ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆ, ಪತ್ರಿಕೆಯ ಮುಖಾಂತರ ಎಲ್ಲರಿಗೂ ಈ ವಿಷಯದ ಒಂದು ಅರಿವು ಮೂಡಿಸಿ ಎಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ.
ಸಬಲ ಯುವಕರ ಶುದ್ಧ ಮನಸ್ಸು ಶೀರ್ಷಿಕೆಯಡಿಯಲ್ಲಿ ಈ ಡಿಜಿಟಲ್ ವಂಚನೆ ಮತ್ತು ಮಾದಕ ದ್ರವ್ಯ ಇದರ ಅರಿವು ಮೂಡಿ.
ತಮ್ಮೆಲ್ಲರ ಮೇಲೆ ದೇವನ ಶಾಂತಿ ಮತ್ತು ಕರುಣೆ ಸದಾ ವರ್ಷಿಸುತ್ತಿರಲಿ ಎಂಬ ಪ್ರಾರ್ಥನೆಯೊಂದಿಗೆ, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಇದು ಒಂದು ಆ, ಸಂಪೂರ್ಣ ಯುವಕರ ಸಂಘಟನೆಯಾಗಿದ್ದು, ಸಮಾಜದಲ್ಲಿ ಸಾಮಾಜಿಕ ಕ್ಷೇತ್ರಗಳಲ್ಲಿ ವಿಶೇಷವಾಗಿ ಆ, ಯುವಕರ ಮೇಲೆ ಹೆಚ್ಚು ಕಾಳಜಿ ವಹಿಸುತ್ತಾ ಆ, ಸುಮಾರು ವರ್ಷಗಳಿಂದ ನಾವು ಆ, ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇವೆ. ಕೆಲವೊಂದು ಕ್ಯಾಂಪೇನ್ಗಳನ್ನು ನಾವು ಮಾಡ್ತಾ ಬರ್ತಿರ್ಬೇಕಾದ್ರೆ, ಈಗ ಇವಾಗಿನ ಅವಶ್ಯಕತೆ ಏನಿದೆ, ಆ, ಯುವಕರು ಆ, ಈ ದೇಶದ ಒಂದು ಬೆನ್ನೆಲುಬು ಆಗಿದ್ದು, ಭಾರತ ದೇಶದಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್, ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಯುವಕರನ್ನು ಹೊಂದಿರುವಂತಹ ನಮ್ಮ ದೇಶ. ಈ ಒಂದು ದೇಶದಲ್ಲಿ ನಮ್ಮಂತಹ ಯುವಕರು ಒಂದು ದಾರಿ ತಪ್ತಾ ಇರೋದು ಒಂದು ಬಹಳ ಒಂದು ಆ, ಮನಸ್ಸಿಗೆ ನೋವಾಗುವಂತಹ ಒಂದು ಸಂಗತಿ. ಈ ಒಂದು ವಿಚಾರದ ಮೇಲೆ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ಯಾವ ವಿಷಯದಲ್ಲಿ ಯುವಕರು ದಾರಿ ತಪ್ತಾ ಇದ್ದಾರೆ ಅದನ್ನು ಅವಲೋಕನ ಮಾಡಿ, ಅದರ ಮೇಲೆ ಅಧ್ಯಯನ ನಡೆಸಿ ಒಂದು ಆ, ಅಭಿಯಾನವನ್ನು ನಾವು ಏರ್ಪಡಿ ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ಆ, ರಾಜ್ಯಾದ್ಯಂತ ವಿವಿಧ ಒಂದು ವಿಷಯದ ಅಡಿಯಲ್ಲಿ ಈ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ, ಡಿಜಿಟಲ್ ಫ್ರೀಡಮ್ ಇಂಡಿಯಾ ಅಂತ ಹೇಳಿ. ಅದರಲ್ಲಿ ವಿಶೇಷವಾಗಿ ಆ, ನಾವು ಗದಗ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಸಮಾವೇಶವನ್ನು ಆ, ಸೊ, ಆ, ನವೆಂಬರ್ ಇಪ್ಪತ್ತಾರು, ಅಂದರೆ ಬುಧವಾರ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಈ ಒಂದು ಅಭಿಯಾನದ ಒಂದು ಆ, ಜಿಲ್ಲಾ ಸಮಾವೇಶವನ್ನು ನಾವು ಏರ್ಪಡಿಸಲಾಗಿ ಏರ್ಪಡಿಸಿದ್ದೇವೆ. ಅದರ ಮು- ಮುಖ್ಯ ವಿಷಯ ಏನೆಂದರೆ, ಸಬಲ ಯುವಕರು ಶುದ್ಧ ಮನಸ್ಸು ಸುರಕ್ಷಿತ ಭವಿಷ್ಯ ಎಂಬ ಒಂದು ಕೇಂದ್ರ ವಿಷಯದ ಮೇಲೆ ಈ ಒಂದು ಆ, ಸಮಾವೇಶವನ್ನು ಏರ್ಪಡಿಸಲಾಗಿದೆ. ಇದರ ಒಂದು ಕೇಂದ್ರ ಬಿಂದುವಾಗಿ ಈ ಆ, ಕಾಂಗ್ರೆಸ್ನ ಜಿಲ್ಲಾ ಯುವ ಅಧ್ಯಕ್ಷರಾದಂತಹ ಕೃಷ್ಣಗೌಡ ಪಾಟೀಲ್ ಸರ್ ಅವರು ಬರ್ತಾ ಇದ್ದಾರೆ ಮುಖ್ಯ ಅತಿಥಿಗಳಾಗಿ, ಮತ್ತು ಕನ್ನಡದ ಖ್ಯಾತ ಆ, ವಾಗ್ಮಯಿ ಭಾಷಣಕಾರರಾದಂತಹ ಜನಾಬ್ ಮೊಹಮ್ಮದ್ ಕುನ್ನಿ, ಆ, ಶಾಂತಿ ಪ್ರಕಾಶನ ವ್ಯವಸ್ಥಾಪಕರು ಮಂಗಳೂರು.